ಅಂತ ದವಸ ಧಾನ್ಯಗಳನ್ನು ನಾಲ್ಕು ಭಾಗದಲ್ಲಿ ಒಂದು ಭಾಗವನ್ನು ತಮ್ಮ ಮನೆಯ ಸಂಸಾರಕ್ಕೆ ಇಟ್ಟುಕೊಂಡು, ಒಂದು ಭಾಗವನ್ನು ವ್ಯಾಪಾರ ಮಾಡಿ, ಒಂದು ಭಾಗವನ್ನು ಕುಲ ಕಸುಬು ಮಾಡ್ತಕ್ಕಂಥವರಿಗೆ ಕೊಟ್ಟು, ಒಂದು ಭಾಗವನ್ನು ಮಠ ಮಂದಿರಗಳಿಗೆ, ದೇವಸ್ಥಾನಗಳಿಗೆ ಕೊಡ್ತಕ್ಕಂಥ ಪದ್ಧತಿಯನ್ನು ರಾರಾವಿ ಗ್ರಾಮದ ಭಕ್ತರು ನೆರವೇರಿಸ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಅಭಿನಂದನೆಗಳು. ಬಂದಿರತಕ್ಕಂಥ ರಾರಾವಿ ಗ್ರಾಮದ ಹಿರಿಯರಿಗೆ ಪರಮ ಪೂಜ್ಯ ಗುರುವರಿಯರಿಂದ ಗೌರವಿಸಿ, ಸತ್ಕರಿಸಿ, ಸನ್ಮಾನಿಸುವಂತಹ ಸುಸಮಯ. 10 ಕೆಜಿ ಲಡ್ಡನ್ನು ಮಾಡಿರ್ತಕ್ಕಂಥ ಅಡುಗೆ ಭಟ್ಟರಾಗಿರ್ತಕ್ಕಂಥ ಮತ್ತು ರಾರಾವಿ ಗ್ರಾಮದ ಹಿರಿಯರು ಆಗಿರ್ತಕ್ಕಂಥ ತಿಮ್ಮನಗೌಡರಿಗೆ ಪರಮ ಪೂಜ್ಯ ಗುರುಗಳು ಸತ್ಕರಿಸಿ, ಗೌರವಿಸಿ, ಸನ್ಮಾನಿಸುವಂತ ಸುಸಮಯ. ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ತಿಮ್ಮನಗೌಡರಿಗೂ ಮತ್ತು ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಇಡೀ ಗ್ರಾಮಕ್ಕೆ ಮಾಡಿದ ಹಾಗೆ, ಹಾಗಾಗಿ ಬಂದಿರತಕ್ಕಂಥ ರಾರಾವಿ ಗ್ರಾಮದ ಎಲ್ಲ ಸದ್ಭಕ್ತಾದಿಗಳು ಗುರುವಿನ ಕೃಪಾಶೀರ್ವಾದವನ್ನು ಪಡೆದು ತಾವೂ ಸಹ ಗುರುಗಳಿಗೆ ಗುರು ಸನ್ಮಾನ ಮಾಡ್ತಾ ಇದ್ದಾರೆ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ರಾರಾವಿ ಗ್ರಾಮದ ಸದ್ಭಕ್ತರು ಪರಮ ಪೂಜ್ಯ ಗುರುವರ್ಯರ ಒಂದಿಗೆ ಛಾಯಾಚಿತ್ರವನ್ನು ತೆಗೆಸ್ಕೋಬೇಕಾಗಿ ರಾರಾವಿ ಗ್ರಾಮದ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಬರಬೇಕು. ರಾರಾವಿ ಗ್ರಾಮದಿಂದ ಬಂದಿರತಕ್ಕಂತ ಎಲ್ಲ ಸದ್ಭಕ್ತರು.
ಮುಂದೆ ಮುಂದೆ ಕೂತ್ಕೊಳ್ಳಿ.
ತಂದಿರತಕ್ಕಂಥ ಲಾಡು ಪ್ರಸಾದವನ್ನು ಮಾತೋಶ್ರೀ ಅಮ್ಮನವರ ಕೈಯಲ್ಲಿ, ಪರಮಪೂಜ್ಯ ಗುರುವರ್ಯರ ಅಮೃತ ಹಸ್ತದಲ್ಲಿ, ಅಬ್ಬಾಸ್ ಅಲಿ ಅಪ್ಪನವರ ಅಮೃತ ಹಸ್ತದಲ್ಲಿ, ಖಾದರ್ ಬಾಷಾ ಅಪ್ಪನವರ ಅಮೃತ ಹಸ್ತದಲ್ಲಿ ಎಲ್ಲರಿಗೆ ಕಾಣುವ ಹಾಗೆ ದೇವರಿಗೆ ಪ್ರಿಯವಾಗಿರುವಂಥದ್ದು, ಭಕ್ತರಿಗೆ ಇಷ್ಟವಾಗಿರುವಂಥದ್ದು 2 ಕ್ವಿಂಟಲ್ 40 ಕೆಜಿ ಲಡ್ಡನ್ನು ತಂದು ನಾಳೆಯ ದಿನ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬರುವಂಥ ಸದ್ಭಕ್ತರಿಗೆ ಪ್ರಸಾದದ ಉಣಬಡಿಸುವಂಥ ಸೇವಾ ಕಾರ್ಯ ಮಾಡಿರ್ತಕ್ಕಂಥ ರಾರಾವಿ ಗ್ರಾಮದ ಸದ್ಭಕ್ತರು ಪರಮಪೂಜ್ಯ ಗುರುವರ್ಯರೊಂದಿಗೆ ಛಾಯಾಚಿತ್ರವನ್ನು ತೆಗೆಸಿಕೊಂಡು.